ಮಾಡ್ರಿ ಅಣ್ಣ ಅಂತಾರ. ಅದಾದ್ಮೇಲೆ ಇನ್ನೊಂದು ಭಾಳ ಇಂಪಾರ್ಟೆಂಟ್, ನಂಗೆ ಭಾಳ ಕೆಟ್ಟ ಅನಿಸಿದ್ದು ಏನಂದ್ರ, ಮದುವೆ ಆಗ್ಯದೇನ್ರಿ? ಮದುವೆ ಆಗಿಲ್ಲೇನ್ರಿ? ಮದುವೆ ಆದ್ರ ತಾಳಿ ತೆಗೆದ್ ಬಾ ಅಂತಾರ್ರಿ. ಇದು ಯಾವ್ದ್ರಿ ನಮ್ಮ ಸಂಸ್ಕೃತಿ ಏನ್ರಿ ಇದು? ತಾಳಿ ತೆಗೆದ್ ಬರೋದು ನಮ್ಮ ಸಂಸ್ಕೃತಿ ರೀ? ಅದಕ್ಕ ಅಂತಾರೆ ನನಗ ಆಗೈತಿ ಎಕ್ಸ್ಪೀರಿಯನ್ಸ್, ಸೊ ನೆನಪು ಮಾಡ್ಕೊಂಡ್ ಬಂದ್ರು.
ನಿಜವಾಗ್ಲು ಇದು ಹೇಳಿದ ಸತ್ಯ. ದಯವಿಟ್ಟು ಮೂವತ್ತು ವರ್ಷ ಈ ಕಲಾ ಸೇವೆಯಲ್ಲಿ ನಾನು ಮಾಡಿದ್ದೀನಿ. ನಾನು ಆರು ವರ್ಷ ಇದ್ದಾಗ ಹಿಡ್ಕೊಂಡು ಫಸ್ಟ್ ಸ್ಟೇಜ್ ಹತ್ತಬೇಕಾದ್ರೆ ನಾವು ಸೌಂಡಿಗೆ ನಮಸ್ಕಾರ ಮಾಡ್ತಿದ್ವಿ ರೀ. ಇದೊಂದು ತಲೆಗೆ ಇಟ್ಕೊಳ್ರಿ ಎಲ್ರು. ಈಗಿನವರು ಸೌಂಡ್ ಯಾರ್ದದರಿ, ಯಾರು ಸಿಂಗರ್ ಅದಾರ್ರಿ, ಯಾರು ಬರ್ತಾರ್ರಿ? ಸಿಂಗರ್ಗಳಿಗೆ ಫೋನ್ ಮಾಡಿದಾಗ ನಿಮ್ದು ಮೊದಲು ಫೋಟೋ ಕಳಿಸ್ರಿ, ನೀವು ಡ್ಯಾನ್ಸ್ ಮಾಡ್ತೀರೇನ್ರಿ, ನೀವು ಜಾನಪದ ಹಾಡ್ತೀರೇನ್ರಿ? ಇಲ್ರಿ, ಇದು ಇದನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಡ್ಯಾನ್ಸರ್ಸ್ಗಳಿಗೂ ನೀವು ಡಾನ್ಸರ್ಸ್ ನೀವು ಹಾಕಿದ್ರು ಕೂಡ ಅವ್ರ ಜೊತೆಗೆ ಸಿಂಗರ್ಸ್ಗಳಿಗೆ ನೀವು ಡ್ಯಾನ್ಸ್ ಮಾಡಿಸ್ತೀರಿ. ಯಾಕೆ ಮಾಡಿಸ್ತೀರಿ? ಮಾಡಿಸ್ಬೇಡ್ರಿ. ಯಾಕಂದ್ರೆ ಈಗ ಎಲ್ಲರೂ ಮಾಡ್ತಾ ಇದಾರ. ನೀವ್ ಏನಂತೀರಿ, ನೀವು ಮೊದ್ಲು ಮಾಡೋದು ಬಿಡ್ರಿ ಅಂತ ಹೇಳಿ ಪಲ್ಲವಿ ಅವ್ರು ಅಂತಾರ. ಅವ್ರು ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಆರ್ಕೆಸ್ಟ್ರಾ ಕರೆಯಂಗೆ ಇಲ್ಲ. ನೀವು ಮಾಡ್ಲೇಬೇಕು, ಅವ್ರಿಗೆ ಅನ್ಯಾಯ ಅನಿವಾರ್ಯ ಆಗಿದೆ. ಡಾನ್ಸರ್ಸ್ಗಳಿಗೆ ಸಿಂಗರ್ಸ್ಗಳಿಗೆ ಅನಿವಾರ್ಯ ಆಗಿದೆ. ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಜಿಗುಪ್ಸೆ ಬರುತ್ತೆ ನಮಗೆ, ಜಿಗುಪ್ಸೆ ಬರುತ್ತೆ. ಸಾಹಿತ್ಯ ನೀವು ಏನ್ ಬರ್ದಿರ್ತೀರಿ, ಇದ್ದಿದ್ದನ್ನ ಹಾಡಲ್ಲ, ಅಲ್ಲಿ ಸ್ಟೇಜ್ ಮೇಲೆ ಏನೋ ಮಾಡ್ಬಿಡ್ತೀರಾ, ಏನೇನೋ ಮಾಡ್ಬಿಡ್ತೀರಿ. ಅದೇ ರೀತಿಯಾಗಿ ಮುಂದೆ ಮುಂದೆ ಎರಡು ನಿಮಿಷ.
ಎಲ್ಲರಿಗೂ ನಮಸ್ಕಾರ. ಆಮೇಲೆ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಏನ್ರಿ, ನಾವು ಎಷ್ಟೇ ಚಂದ ಹಾಡ್ಲಿ, ಎಷ್ಟೇ ಶ್ರುತಿ ತ- ತಾಳ ಲಯಬದ್ಧವಾಗಿ ಹಾಡಿದ್ರು ಕೆಲವೊಬ್ರು ಭಾಳ ಟ್ರೆಂಡ್ ಆಗ್ಬಿಟ್ಟಾರ್ರಿ. ಅವ್ರ ಜೊತೆ ನಾವು ಸ್ಟೇಜ್ ಮೇಲೆ ಹೋದ್ರೆ ನಮ್ಗೆ ಏನು ವ್ಯಾಲ್ಯೂ ಇರಂಗಿಲ್ಲ. ಒಂದು ಹಾಡು ಹಾಡಿದ್ರು ನಮ್ಗೆ ಯಾರೂ ರೆಸ್ಪೆಕ್ಟ್ ಕೊಡಲ್ಲ, ಯಾಕಂದ್ರೆ ನಾವು ನಿಂತು ಹಾಡ್ತೀವಿ. ಕೆಲವೊಬ್ರು ಡ್ಯಾನ್ಸ್ ಮಾಡಿ ಹಾಡೋದ್ರಿಂದ ಅವ್ರೊಂದು ದೊಡ್ಡ ಸ್ಟಾರ್ ಮಾಡ್ಬಿಡ್ತಾರೆ ಅವರಿಗೆ. ನಮಗೆ ಡೌನ್ ಗ್ರೇಡ್ ಭಾಳ ಫೀಲ್ ಆಗುತ್ತೆ. ಓಕೆ, ನಮ್ಮಲ್ಲಿ ನಮಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಾವು ಚಂದ ಹಾಡಲ್ಲೇನ್ರಿ, ನಾವು ನಮ್ಮ ಹಾಡು ಮಂದಿಗೆ ಜನಕ್ಕೆ ಮುಟ್ಟಲ್ಲೇನ್ರಿ? ಅದು ಹಂಗಿಲ್ರಿ. ಆ್ಯಕ್ಚುಲಿ ಏನಂದ್ರ ನಾವೆಲ್ಲ ಎದಕ್ಕೆ ಸೇರಿ ಇವತ್ತು ಇದು ಆಲ್ರೆಡಿ ಥರ್ಡ್.